ನಮಸ್ಕಾರ ಕರ್ನಾಟಕ. ಯಾವ ದೇಶದಲ್ಲಿ, ಯಾವ ರಾಜ್ಯದಲ್ಲಿ ಹೋರಾಟಗಳು ನಡೀತವೆ ಅಂದರೆ ಆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಅರ್ಥ. ಇದು ಜಾಣರು ಮೇಲ್ನೋಟಕ್ಕೆ ತಿಳಿದುಕೊಂಡು ಬಿಡ್ತಾರೆ. ಇಲ್ಲಿ ಹೋರಾಟಗಳು ನಡೀತವೆ, ಇಲ್ಲಿ ಜನ ಹೋರಾಟ ಮಾಡ್ತಾರೆ, ಹೋರಾಟಗಾರರು ಹೋರಾಟ ಮಾಡ್ತಾರೆ ಅಂತಕ್ಕಂಥ ವಿಷಯ ಬಹಿರಂಗಕ್ಕೆ ಬಂದಾಗ, ಹೋರಾಟಗಳು ಬಂದಾಗ ಈ ದೇಶ, ಈ ರಾಜ್ಯದಲ್ಲಿ ವ್ಯವಸ್ಥೆ ಸರಿ ಇಲ್ಲ. ಇದಕ್ಕೊಂದು ಬಹಳ ಉತ್ತಮವಾಗಿರ್ತಕ್ಕಂಥ ಉದಾಹರಣೆ ಎಂದರೆ ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ಸಚಿವೆ ಹೆಬ್ಬಾಳ್ಕರ್ ಮೇಡಮ್ ಅವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರದು ಒಂದು, ಆನಂತರ ಸಿ ಟಿ ರವಿ ಸಾಹೇಬರದು ಒಂದು. ಈ ಒಂದು ಪ್ರಕರಣವನ್ನು ನೋಡಿದಾಗ ಏನು ಅನ್ನಿಸ್ತದೆ, ಜನ ಏನು ಮಾತಾಡ್ತಿದ್ದಾರೆ ಅಂದರೆ, ನಾವು ಯಾವ ರಾಜ್ಯದಲ್ಲಿದ್ದೀವಿ, ನಾವು ರಾಮರಾಜ್ಯದಲ್ಲಿಯೋ ಅಥವಾ ರಾವಣ ರಾಜ್ಯದಲ್ಲಿಯೋ, ಯಾವ ರಾಜ್ಯದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತಕ್ಕಂಥ ಜನರು ಭಯಗೊಂಡು ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕಂದರೆ ಅಂಥಂಥವರಿಗೆ ಸಿ ಟಿ ರವಿ ಅವರಿಗೆ ಪೊಲೀಸರು ಇಡೀ ರಾತ್ರಿ ಗಿರಿಕಿ ಹೊಡಿಸಿದ್ರು, ಎಲ್ಲೆಲ್ಲೋ ಇಳಿಸಿದ್ರು. ಸಿ ಟಿ ರವಿಯವರು ಆಪಾದನೆ ಮಾಡ್ತಾರೆ, ನನ್ನ ಎನ್ಕೌಂಟರ್ ಮಾಡ್ತಿದ್ರು, ಜೀವ ಹೊಡಿತಿದ್ರು. ಸಿ ಟಿ ರವಿಯವರು ಜನಪ್ರತಿನಿಧಿಗಳು, ಮಾಜಿ ಸಚಿವರು, ಬಹಳ ದಿಟ್ಟ ನಾಯಕರು ಅನ್ಸ್ಕೊಂಡವ್ರದ್ದು ಪರಿಸ್ಥಿತಿ ಹದಗೆಟ್ಟು ಹೋಗಿ ಹಿಂಗಾಗಿತ್ತು ಅಂದ್ರೆ ಈ ರಾಜ್ಯದ ಸಾಮಾನ್ಯ ಜನರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ಇದು ಒಂದು ಕಡೆ ಇರಲಿ. ಇನ್ನೊಂದು ಕಡೆ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಮಗೆ ಯಾವುದೋ ಒಂದು ಅಶಬ್ದ ಮಾತನಾಡಿದರು ಅಂತ ವಿಧಾನ ಸುವರ್ಣಸೌಧದಲ್ಲಿ ನಿಂತು ಗೋಳಾಡಬೇಕಾಯ್ತು. ಹಾಲಿ ಸಚಿವೆ ಹಾಲಿ ಸಚಿವೆಗೆ ಅಂಥ ಶಬ್ದವನ್ನ ಉಪಯೋಗ ಮಾಡಿರ್ತಕ್ಕಂಥ ವಿಚಾರವನ್ನು ನೋಡಿದರೆ ಈ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಗತಿ ಏನು? ಆಯಿತು, ಇದು ಇರಲಿ. ಈಗ ಮುಂದೆ ಹೋಗೋಣ. ಕಾನೂನು ಇದೆಯಾ? ಸರ್ಕಾರ ಇದೆಯಾ? ಭಾರತ ಸರ್ಕಾರ ಇದೆ, ಕರ್ನಾಟಕ ಸರ್ಕಾರ ಇದೆ. ವಿಧಾನ ಪರಿಷತ್ನಲ್ಲಿ ನಡೆದಿರ್ತಕ್ಕಂಥ ಘಟನೆಗೆ ವಿಧಾನ ಪರಿಷತ್ನ ಅಧ್ಯಕ್ಷರು ಅದಕ್ಕೆ ಕ್ರಮ ಮಾಡಬೇಕು. ಅಲ್ಲಿ ನಡೆದಕ್ಕಂಥ ಘಟನೆ ನಾನು ಕೇಳ್ಪಟ್ಟಂತೆ ಪೊಲೀಸ್ ಸ್ಟೇಷನ್ಗೆ ಹೋಗೋ ಹಾಗಿಲ್ಲ ಅಂತ ಕೇಳ್ಪಟ್ಟಿದ್ದೇನೆ. ಅದು ಏನಿದೋ ನೋಡಬೇಕು. ಏನಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಸಿ ಟಿ ರವಿಯವರು ಮಾತನಾಡಿದ್ರಲ್ಲ, ಮಾತನಾಡಬಾರ್ದನ್ನು ಮಾತನಾಡಿದ್ದಾರೆ. ಆವಾಗ ಮೇಡಮ್ ಅವರು ಸಚಿವೆ ಆಗಿರ್ತಕ್ಕಂಥವ್ರು ಅಧ್ಯಕ್ಷರಿಗೆ ಪತ್ರ ಅಲ್ಲೇ ಕೊಡಬೇಕು. ಅಧ್ಯಕ್ಷರು ಅದನ್ನು ಪರಿಶೀಲಿಸಿ ಏನು ಪೊಲೀಸರಿಗೆ ಬರೀತಾರೋ ಯಾವುದಕ್ಕೆ ಬರೀತಾರೋ ಅವರ ವಿವೇಚನೆಗೆ ಬಿಟ್ಟಿರ್ತಕ್ಕಂಥ ಒಂದು ಸಂಗತಿ. ಈ ಎಲ್ಲ ಬಿಟ್ಟು ಏಕಾಏಕಿಯಾಗಿ ಒಬ್ಬ ಮಾಜಿ ಸಚಿವ, ಒಬ್ಬ ಎಂ ಎಲ್ ಸಿಯನ್ನ ಪೊಲೀಸರು ದರ ದರ ದರನೇ ಎಳ್ಕೊಂಡು ಹೋದ್ರೆ ಅಂದಾಗ ಇದು ಯಾವ ರಾಜ್ಯ?
ಬಹಳ ಕೆಟ್ಟ ಅನ್ನಿಸ್ತದೆ. ದಯವಿಟ್ಟು ಏನು ಮನವಿ ಮಾಡಿಕೊಳ್ಳೋದು ಜನಪ್ರತಿನಿಧಿಗಳು, ಅಧಿಕಾರದಲ್ಲಿರುವವರು, ಅಧಿಕಾರಿಗಳಿಗೆಂದರೆ, ಅಧಿಕಾರಿಗಳು ಅಧಿಕಾರದಲ್ಲಿರ್ತಕ್ಕಂಥವ್ರು ಏನು ಹೇಳಿದರೂ ಕೂಡ ಅದನ್ನು ಪರಿಶೀಲಿಸಿ ತಮ್ಮ ಕಾನೂನು ಅಡಿಯಲ್ಲಿ ಬರ್ತದೆಯೋ ಇಲ್ಲವೋ ಅಂತಕ್ಕಂಥ ವಿಚಾರವನ್ನು ಅವರು ತೆಗೆದುಕೊಂಡು ನಿರ್ಧಾರ ಮಾಡಿ ಕ್ರಮ ವಹಿಸಬೇಕು. ಒಂದು ಮಾತು ಮಾತ್ರ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಅಧಿಕಾರದಲ್ಲಿದ್ದವರ ಮಾತನ್ನು ಕೇಳಿ ಅಸಭ್ಯವಾಗಿ ಅಥವಾ ಕಾನೂನು ಬಾಹಿರವಾಗಿ ಕೆಲಸ ಮಾಡಿದಾಗ ಯಾರೂ ನಿಮ್ಮನ್ನ ಉಳಿಸಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಭಾರತದ ಸಂವಿಧಾನ ಅಷ್ಟು ಖಡಕ್ಕಾಗಿದೆ, ಅದು ಮಾತ್ರ ಒಂದಿನ ನಿಮ್ಮ ಕೊರಳಿಗೆ ಉರುಳಾಗುವುದು ಮಾತ್ರ ಗ್ಯಾರಂಟಿ. ಆದ್ದರಿಂದ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳೇ, ಮಿನಿಸ್ಟ್ರುಗಳೇ, ಮಾಜಿ ಮಂತ್ರಿಗಳೇ ಹೋರಾಟ ಬೊಬ್ಬೆ ಹಾಕೋದು ಮಾಡ್ತಾರಂದ್ರೆ ಇಲ್ಲಿ ಯಾವುದು ಸರಿ ಇಲ್ಲ, ಈ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಇಲ್ಲ ಅಂತಕ್ಕಂಥ ಮಾತನ್ನ ಈ ನಾಡಿನ ಹಿರಿಯರು ಬಹಳ ಖಾರವಾಗಿ ಕಹಿಯಾಗಿ ಮಾತನಾಡ್ತಾ ಇದ್ದಾರೆ. ಆದ್ದರಿಂದ ಈ ರಾಜ್ಯ ಆಳ್ತಕ್ಕಂಥ ಮುಖ್ಯಮಂತ್ರಿಗಳು, ಸಚಿವರುಗಳು, ವಿರೋಧ ಪಕ್ಷದವರು, ಶಾಸಕರುಗಳು, ಎಂ ಎಲ್ ಸಿಗಳು ಯಾವ ರೀತಿ ವರ್ತನೆ ಮಾಡಬೇಕನ್ನುವುದನ್ನು ತಿಳಿದು ಮಾಡಿದರೆ ಈ ರಾಜ್ಯದ ಒಂದು ಸುವ್ಯವಸ್ಥೆ ಚೆನ್ನಾಗಿ ನಡೀತದೆ, ಇನ್ನು ಮುಂದಿನ ದಿನಗಳು ಚೆನ್ನಾಗಿ ಬರ್ತವೆ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.